ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 21. ಮೈಸೂರಿನ ಎನ್ಆರ್ ಮೊಹಲ್ಲಾದ ಗಾಂಧಿನಗರದ ರಸ್ತೆಯ ಬಳಿ ಇರುವ ಸೆಂಟ್ ಫಿಲೋಮಿನಾ ಪ್ರೌಢಶಾಲೆಯಲ್ಲಿ KSRTC ಸ್ಟಾಫ್ ಅಂಡ್ ವರ್ಕರ್ಸ್ ಕ್ರೆಡಿಟ್ cooperative ಸೊಸೈಟಿಯ 2024ರ ನಿರ್ದೇಶಕರ ಮಂಡಳಿಯ ಚುನಾವಣೆಯು ಬಹಳ ಯಶಸ್ವಿಯಾಗಿ ನಡೆಯಿತು. ಅಭ್ಯರ್ಥಿಗಳು ಸೊಸೈಟಿಯ ಸದಸ್ಯರ ಮನ ಓಲೈಸಲು ತಮ್ಮ ತಮ್ಮ ಚಿಹ್ನೆಗಳನ್ನು ವಿಶೇಷವಾಗಿ ಪ್ರದರ್ಶನ ಮಾಡುವ ಮೂಲಕ ಮತಯಾಚನೆ ನಡೆಸಿದರು. ಮತದಾನದ ಹಿನ್ನೆಲೆಯಲ್ಲಿ ಪ್ರೌಢಶಾಲೆಯ ಸುತ್ತಲೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು, ಗೊಂದಲಗಳು ಸಂಭವಿಸದಂತೆ ಬಿಗಿ ಪೊಲೀಸ್ ಭದ್ರತೆಯನ್ನು ಕಲ್ಪಿಸಲಾಗಿತ್ತು.
ಸರ್, ಇವತ್ತು KSRTC staff and ವರ್ಕರ್ಸ್ನ ಈ 2024ರಿಂದ 29ನೇ ಸಾಲಿನ ಚುನಾವಣೆ ನಡೀತಾ ಇದೆ. ಈಗ ಸುಮಾರು ಕಣದಲ್ಲಿ 49 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅದರಲ್ಲಿ ಒಂದು SC, ಒಂದು ST, ಒಂದು ಪ್ರವರ್ಗ ಎ, ಒಂದು ಪ್ರವರ್ಗ ಬಿ, ಎರಡು ಮಹಿಳಾ ಅಭ್ಯರ್ಥಿಗಳು, 9 ಜನರಲ್ ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿದ್ದಾರೆ. ಅದರಲ್ಲಿ 15 ನಿರ್ದೇಶಕರ ಚುನಾವಣೆಗೆ ಸುಮಾರು 49 ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಂಡ್ಯ, mysuru, ಚಾಮರಾಜನಗರ ಮೂರು ವಿಭಾಗಗಳಿಂದ ಒಟ್ಟು 1190 ಜನ ಅಭ್ಯರ್ಥಿಗಳಿದ್ದು, ಅದರಲ್ಲಿ ಈಗ ಸಮಯ 1 ಗಂಟೆ ಆಗಿದೆ. ಅದರಲ್ಲಿ ಸುಮಾರು 500 ಮತದಾರರು ಬಂದು ಮತ ಚಲಾವಣೆ ಮಾಡಿದ್ದಾರೆ. ತುಂಬ ತುಂಬ ಸಂಭ್ರಮದಿಂದ, ಎಲ್ಲ ಉತ್ಸಾಹದಿಂದ ಬಂದು ಚುನಾವಣೆ ಮತದಾನ ಮಾಡ್ತಾ ಇದ್ದು, ನಿಜವಾಗಲೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮದು KSRTC workers ಹೆಂಗೆ ಅಂತ ಹೇಳಿದ್ರೆ, ರನ್ನಿಂಗ್ ಸ್ಟಾಫು ಯಾವಾಗಲೂ ಕೂಡ ಮೂವ್ ಆಗ್ತಾ ಇರ್ತಾರೆ. ಅಂತ ಒಂದು ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಸಮಯವನ್ನು ಬಿಡುವು ಮಾಡಿಕೊಂಡು ಆದಷ್ಟು ಪರ್ಸೆಂಟೇಜಲ್ಲಿ ಬಂದು ಬಿರುಸಿನ ಮತದಾನ ಮಾಡ್ತಾ ಇದ್ದು, ನಿಜವಾಗ್ಲೂ ಇದು ತುಂಬ ಖುಷಿ ಮತ್ತು ಸಂತೋಷ ತರ್ತಕ್ಕಂಥ ವಿಚಾರ.
ನಿಮ್ದು ಪ್ರಣಾಳಿಕೆ ಏನಾದ್ರು ಇದೆ ಸರ್? ಅಂದ್ರೆ ನಿಮ್ಮ
ಸರ್, ಖಂಡಿತವಾಗಿಯೂ ಕೂಡ ನಾನು ಕೂಟದ ಸಪೋರ್ಟರ್ಸ್ ಆಗಿದ್ಕೊಂಡು ಸುಮಾರು ಕೂಟಕ್ಕೆ ನಾನು ಸಹಕಾರವನ್ನು ನೀಡ್ತಾ ಇದ್ದೀನಿ. ನಮ್ಮ ಪ್ರಣಾಳಿಕೆ ಇಲ್ಲಿ 3 ಸಿಂಡಿಕೇಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮದು ಕೂಡ ಒಂದು ಸಿಂಡಿಕೇಟು. ಆ ಸಿಂಡಿಕೇಟ್ನಲ್ಲಿ ಉತ್ತಮವಾದ ಪ್ರಣಾಳಿಕೆಯನ್ನು ನೀಡಿದ್ದೇವೆ. ಅದರಲ್ಲಿ 3 ಲಕ್ಷ ಇದ್ದ ಸಾಲವನ್ನು 1 ಲಕ್ಷಕ್ಕೆ ಏರಿಸಿದ್ದೇವೆ. ಮೊದಲನೇ ಸಾಲಿನಲ್ಲಿ ಕೊಡ್ತಂಥ 50,000ದಿಂದ 1 ಲಕ್ಷಕ್ಕೆ ಏರಿಸಿದ್ದೇವೆ. ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕಂತೇಳಿ ಒಂದು ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಹಾಗೆ ಸಾಕಷ್ಟು ಪ್ರಣಾಳಿಕೆಯಲ್ಲಿ ನಮ್ಮ ವಿಚಾರವನ್ನು ಹೇಳಿ ಮತದಾರರ ಮನಮುಟ್ಟುವ ರೀತಿ ನಾವು ಪ್ರಚಾರವನ್ನು, ಅದ್ದೂರಿ ಪ್ರಚಾರವನ್ನು ನಡೆಸಿ ಇವತ್ತು ಅಂತಿಮ ಘಟ್ಟವನ್ನು ತಲುಪಿದ್ದೇವೆ. ಇದರಲ್ಲಿ ಯಶಸ್ಸನ್ನು ಕಾಣ್ತೀವಿ ಅಂತ ಭರವಸೆ, ನಂಬಿಕೆ, ವಿಶ್ವಾಸ ನಮ್ಮ ಕೂಟ ತಂಡಕ್ಕಿದೆ. ನಮ್ಮ ಇದರ ನೇತೃತ್ವ ವಹಿಸಿರ್ತಕ್ಕಂಥ ಚಂದ್ರ ಅವರು ಹಾಗೂ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಸುರೇಶ್ ಅವರು ಹಾಗೂ CD Vishwanath ಅವರು, ಮಹಾಂತೇಶು, ಮೋಹನ್ ಅವರು, ಆನಂದ್ ಅವರು, KS Raghavendra ಅಂತ ಇವರು ಸಾಕಷ್ಟು ಜನ ಈ ತಂಡಕ್ಕೋಸ್ಕರ ದುಡಿದಿದ್ದಾರೆ ಸರ್.
ಎಲ್ಲಿವರೆಗೂ ನಡೀತೆ ಚುನಾವಣೆ? ಇವತ್ತೇ ಫಲಿತಾಂಶ
ಸರ್, ಇದು 9ರಿಂದ 4 ಗಂಟೆವರೆಗೆ ಚುನಾವಣೆ ನಡೀತಾ ಇದೆ. 4 ಗಂಟೆಗೆ ಚುನಾವಣೆಯ ಮತದಾನ ಅಂತಿಮವಾಗುತ್ತದೆ. ಅದಾದ ನಂತರ ಸುಮಾರು 8ರಿಂದ 9 ಗಂಟೆ ಒಳಗೆ ಮತದಾನ ಎಣಿಕೆ ಮುಕ್ತಾಯ ಆಗೋ ಸಾಧ್ಯತೆ ಇದೆ ಸರ್. 9ರಿಂದ 10 ಗಂಟೆ ಒಳಗೆ ಫಲಿತಾಂಶ ಹೊರ ಬೀಳೋ ಸಾಧ್ಯತೆ ಇದೆ ಸರ್.
ತಮ್ಮ ಹೆಸರು?
ಸರ್, ಕುಮಾರ್ ಅಂತೇಳಿ, ನಾನು ಕೂಟದ ಬೆಂಬಲಿತ ಸಪೋರ್ಟರ್ಸ್.
1993 ಎಲೆಕ್ಷನ್ ಆಗಿಲ್ಲ.
ಯಾವುದು?
ಕಾರ್ಪೊರೇಷನ್ ಎಲೆಕ್ಷನ್ ಇಲ್ಲ, ಇದು ಮೇನ್ ಅಡಿಪಾಯ ಅಂತ ಹೇಳಿ.
ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಇಷ್ಟೊಂದು ಉತ್ಸಾಹವಾಗಿ ನಾವು ನೋಡ್ದಂಗೆ ಯಾವ ಚುನಾವಣೆ ನಡೆದಿರಲ್ಲ. ಸೊಸೈಟಿ ಚುನಾವಣೆಯಲ್ಲಿ ತುಂಬ ಉತ್ಸಾಹದಿಂದ ಎಲ್ಲರೂ ಭಾಗವಹಿಸ್ತಾರೆ.
ನನ್ನ ಹೆಸರು ಚೆಲುವರಾಜ್ ಅಂತ ಹೇಳಿ, ನಾನು ರಿಟೈರ್ಡ್ KSRTC employee. ಈಗ ವಿಶೇಷವಾಗಿ ಹೇಳಬೇಕು ಅಂತ ಅಂದರೆ ಎಸ್ ಮಹಾದೇವ ಸ್ವಾಮಿ ನಂಬರ್ 29, ಇವರ ಗುರುತು ಫ್ಯಾನ್. ಇವರು ರಕ್ತದಾನಿಗಳ ಸಂಘದ ಅಧ್ಯಕ್ಷರು. 38 ಬಾರಿ ರಕ್ತದಾನ ಮಾಡಿದ್ದಾರೆ, ಅನೇಕ ಜೀವಗಳನ್ನ ಉಳಿಸಿದ್ದಾರೆ. ಇನ್ನೂ ನೂರಾರು ಜನಕ್ಕೆ ರಕ್ತದಾನ ಮಾಡಿ ಇನ್ನೂ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇಂಥ ಒಬ್ಬ ಒಳ್ಳೆ ಸಜ್ಜನ ವ್ಯಕ್ತಿಗೆ ನಾವು ಸಹಾಯ ಮಾಡಬೇಕು ಅಂತ ಹೇಳಿ ನಾನು ವಾಲಂಟಿಯರ್ ಬಂದು ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲ ಒಂದು ವಿಚಾರ ಹೇಳಬೇಕು ಅಂದ್ರೆ ಕೆಲಸದಲ್ಲೂ ಅಷ್ಟೇ ಆಬ್ಸೆಂಟ್ ಆಗ್ದಾನೆ ಕರೆಕ್ಟಾಗಿ ನಿಯತ್ತಾಗಿ ಅವರ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಸಮಾಜ ಸೇವೆಯನ್ನು ಮಾಡ್ತಾರೆ. ಇಂತಹ ಅಪರೂಪದ ವ್ಯಕ್ತಿನ ನಾವು ನೋಡ್ಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇದನ್ನ
ಇವತ್ತು ಮತದಾನದ ಬಗ್ಗೆ.
ಇವತ್ತಿನ ಮತದಾನ ಅಂದ್ರೆ ಇವರಿಗೆ 90% ಭಾಗ ಜನ ರಕ್ತದಾನಿಗಳ ಸಂಘದ ಅಧ್ಯಕ್ಷರಾದ್ರಿಂದ 99% ಭಾಗ ಜನ ಕಾರ್ಮಿಕರು ಇವರ ಪರವಾಗಿ ಮತದಾನ ಮಾಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.